ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡುವ, ಘೋರ ಪಾಪವ ದೂರ ಮಾಡುವ ಶೂರ ಷಣ್ಮುಖನಾಥಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ. ಧರೆಯೊಳಧಿಕವಾದ ಸೊನ್ನಲ, ಧರೆಯೊಳಧಿಕವಾದ ಸೊನ್ನಲ ಪುರದ ಸೀತಾರಾಮಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ.
ಹರ ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ನೀಲಾಂಜನಂ ಸಮರ್ಪಯಾಮಿ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ.
ಜೈ ಮಂಗಲಂ.
ಜೈ ಮಂಗಲಂ.
ಜೈ ಮೂರು ಲೋಕ ಮುಂಡಿಗಿ ಬಚಾಕಿ ಪಕಾಲಿ ಬಚಾಕಿ ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವರ ಮಹಾದೇವ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾರಾಜ್ ಕಿ ಜೈ. ಶಿವಯೋಗೀಶ್ವರ ಮಹಾರಾಜ್ ಕಿ ಜೈ. ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಕರಗಿರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಜಗನ್ಮಾತೆ ರಾಜರಾಜೇಶ್ವರಿ ಚಂದ್ರಗಿರಿ ಮಾತಾ ಕಿ ಜೈ. ಮಾತೋ ಶ್ರೀ ಶಂಕರಮತಾಯಿ ಮಾತಾ ಕಿ ಜೈ. ಮಾತೋ ಶ್ರೀ ಮಹಾದೇವಿ ತಾಯಿ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಚಲೋ ನೋಡಿ ಇಲ್ಲಿ ನೋಡ್ಕೊಡಿ.
ಹಾರ ಅದು ಒಬ್ರ ಕೈಯಾಗ ಕೊಡು. ಹಾರ ಹಾಕಪ್ಪರಿ, ಅದು ಒಬ್ರ ಕೈಯಾಗ ಕೊಡು.
ಫೋನ್ಗಳು ಎಲ್ಲರೂ ಸೈಲೆಂಟ್ ಮಾಡ್ರಿ, ಸ್ವಿಚ್ ಆಫ್ ಮಾಡ್ರಿ.
ಆ ಕಡೆಲ್ಲ ನೀರು, ಆ ಕಡೆಲ್ಲ ನೀರಿದ್ರು ತಮ್ಮದು. ಸದಾಶಿವ. ಈ ವರ್ಷ ಭಾಳ ವಿಶೇಷ ಐತಿ. ಎಲ್ಲರೂ ಭಾಳ ಲಕ್ಷ್ಯ ಕೊಟ್ಟು ಕೇಳ್ಬೇಕು. ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಲ್ಯಾಂಡ ಮಂಡರ ಗಂಡ, ಪುಂಡ ಪಂಡಿತರ ಗಂಡ, ವೇದವಾದಿಗಳ ಗಂಡ, ನಾ ಮೇಲ ನೀ ಮೇಲ ಅನ್ನುವವರ ಗಂಡ, ಚಾಡಿ ಚಿಪ್ಪಾಟಿ ಮಾಡುವವರ ಗಂಡ, ಕೊಟ್ಟು ಹಂಗಿಸುವವರ ಗಂಡ, ಕೊಡದೇ ಇರುವ ಜಿಪುಣರ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಮೂರು ಲೋಕದ ಗಂಡ, ಮೂರ ಲೋಕ ಮುಂಡಗಿ ಪಚಾಕಿ ದೋಸ್ತರ ಹೋ ದಿನ್, ಪಕಾಲಿ ಪಚಾಕಿ ದೋಸ್ತರ ಹೋ ದಿನ್. ಜೈ ನಮ ಪಾರ್ವತಿ ಪತಿ ಶಿವಹರ ಮಹಾದೇವ್. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ. ಜಗನ್ಮಾತೆ ಚಂದ್ರಗಿರಿ ಮಾತಾ ಕಿ ಜೈ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ.
ಈ ವರ್ಷದ ಕಾಲ ಅಕ್ರಾಳ ವಿಕ್ರಾಳ ಐತಿ. ಚಮಕೇರೀಶನ ಶಿವಯೋಗೀಶನ ಸೇವೆ ಮಾಡಿ ಸದಾ ಸ್ಮರಣೆ ಒಳಗಿರುವಂಥ ಸದ್ಭಕ್ತರಿಗೆ ಸರಳ ಐತಿ. ಇನ್ನುಳಿದವರಿಗೆಲ್ಲ ಪುಂಡ ಪೋಕಂಡರಿಗೆಲ್ಲ ಕರಾಳ ಐತಿ. ನಿಮಗೊಂದು ಮಾತು ಹೇಳ್ತನು, ಇವು ಆಕ್ಸಿಡೆಂಟ, ಭೂಕಂಪ, ಇವು ಯುದ್ಧ, ಇವು ಹಂಗ ನಡೆಯುವ ಕೆಲವೊಂದು ದೇಶಗಳ ನಕಾಶದಾಗ ಇದ್ದಂಗೆ ಅಕ್ಕವತ್ತು ಹೇಳೈತಿ ನಿಮಗೆ ಮೊದಲು ಆಗುವುದಾವು. ಅದಕ್ಕಾಗಿ ನಿಮಗೆ ಹೇಳೋದಪ್ಪ ಅಂತಂದ್ರೆ, ಪುಂಡ ಪೋಕಂಡರಾಗಿ ತಿರುಗಲಾರದೆ ಸದಾವಕಾಲ ಸದಾಶಿವನ ಸ್ಮರಣೆಯಲ್ಲಿ ಇದ್ದು ಸರಳ ಮಾಡ್ಕೋರಿ, ಅಕ್ರಾಳ ವಿಕ್ರಾಳ ಮಾಡ್ಕೋಬೇಡಿ. ನೀವು ಹೊರಸಲ ದಾಟಿ ಹೊರಗೆ ಬರಾಗ ಚಮಕೇರೀಶ ಶಿವಯೋಗೀಶ ಸದಾಶಿವ ಅಂದ ಹೊರಸಲ ದಾಟ್ರಿ. ಮತ್ತು ಹೊರಸಲು ಒಳಗೆ ಹೋಗುವಾಗೂ ಚಮಕೇರೀಶ ಶಿವಯೋಗೀಶ ಸದಾಶಿವ ಅಂದ ಒಳಗೆ ಹೋಗ್ರಿ, ಅಂದ್ರೆ ಉಳಿತೀರಿ. ಈ ಪಂಚಮಹಾಭೂತಗಳು ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ್ ಇವೆಲ್ಲ ಭಾಳ ವಿಕ್ರಾಳ ಆಗ್ಯಾವ. ಯಾವ್ಯಾವ ಹೆಂಗ್ಯಂಗೆ ಬೀಸಿ ಏನೇನು ಮಾಡಿ ಯಾರ್ಯಾರು ನುಗ್ತಾವು ಹೇಳಕ್ ಬರೋದಿಲ್ಲ ಇವು. ಹಿಂದಕ್ಕನು ಹೇಳೈತಿ ನಿಮಗೆ, ಆನೆ ಕಿಮ್ಮತ್ತು ಎತ್ತಿಗೆ, ಎತ್ತಿನ ಕಿಮ್ಮತ್ತು ಕುರಿಗೆ, ಕುರಿ ಕಿಮ್ಮತ್ತು ಕೋಳಿಗೆ, ಕೋಳಿ ಕಿಮ್ಮತ್ತು ಮನುಷ್ಯನ, ಮನುಷ್ಯಾಗ ಕಿಮ್ಮತ್ತಿಲ್ಲ ಅಂತ. ಹಂಗ ನೀವು ಹೊರಸಲ ದಾಟಿ ಹೊರಗೆ ಹೋಗಾಗ ಚಮಕೇರೀಶ ಶಿವಯೋಗೀಶ ಅಂದ ಹೊರಸಲ ದಾಟ್ರಿ, ಒಳಗೆ ಬರಾಗು ಚಮಕೇರೀಶ ಶಿವಯೋಗೀಶ ಅಂದ ಒಳಗೆ ಬರ ಅಂದ್ರೆ ನಾಲ್ಕೊಪ್ಪತ್ತು ಬದುಕ್ತೀರಿ. ಆಕಳ ಇದೈತಿ, ಆಕಳ ಇದೈತಿ, ಹೋರಿನ ಇದೈತಿ, ಕರೆ ಮಾಡೋದೇನು, ಆಗೊಮ್ಮೆ ಈಗೊಮ್ಮೆ ಹಿಂಡತೈತಿ. ನಡಬಾರ್ಕ್ ಹೋಗಿ ಬಂದ್ ಮಾಡ್ತೈತಿ, ಕಡಗಂದಿಗೆ ಬಂದು ಮತ್ತೆ ಹಿಂಡ್ತೈತಿ. ಮಳಿ ಬೆಳಿ ಭಾಳ ವಿಚಿತ್ರ ಐತಿ, ಸಚಿತ್ರ ಕಮ್ಮಿ. ನಿಮ್ಮ ನಿಮ್ಮ ದೈವ ನೋಡಪ್ಪ, ಯಾರಿಗೆ ಬೆಳಿ ಯಾರಿಗೆ ಮಳಿ ಸರಿಯಾಗಿ ಆಗ್ತೈತಿ ಅವ್ರು ಆ ಊರಿನ ನಶೀಬ್ ಅನ್ನೋದು. ಈ ವರ್ಷದ ಕಾಲ ಹಂಗೈತಿ. ಹಣ್ಣ ಹಂಪಲಿ ಕಬ್ಬಿಗೆ ಬೆಲೆ ಇಲ್ಲ, ಭಾಳ ಕಾಡ್ತಾವ ನಿಮ್ಮ ಮನೆಗೆ. ಯಾವಾಗ ನೀರೈತಿ ಅವ ದೊಡ್ಡ ಸಾವ್ಕಾರ. ಯಾಕೆ ನೀರಿನಿಂದನೇ ಬೆಳೆ, ನೀರೇ ಇರಲಿಲ್ಲ ಅಂದ್ರೆ ಏನು ಮಾಡೋರು? ಎಲ್ಲ ಧಾನ್ಯಗಳು ಸರಿಯಾಗಿ ಬೆಳೆದು ನಿಮ್ಮ ಮನೆ ಒಳಗೆ ಸೇರ್ಬೇಕಂದ್ರೆ ಪುಣ್ಯವಾನ್ರು ಬೇಕು ನೀವು. ಹೋಗಾಗ ಶಿವಮುತ್ಯಾರಿಗೆ ಬೇಡ್ಕೊಂಡು ಹೋಗ್ರಿ, ಚಂದ್ರವಾಯಿಗೆ ಶಿವಮುತ್ಯಾರಿಗೆ ದಾನವಾಯಿಗೆ. ಯಾಕತ್ತಂದ್ರೆ ಇದು ಚಮಕೇರಿ ಒಳಗೆ ಶಿವಮುತ್ಯಾರಷ್ಟು ಪವಾಡ ಯಾರೂ ಎಲ್ಲಿ ಯಾವ ಊರಾಗೂ ಮಾಡಿಲ್ಲ. ಚಮಕೇರಿಗೆ ತವ್ರ ಮನೆ ಅಂತ ಹೋಗ್ಯಾರು, ಒಂದು ಕೌಂಟಿಗೆ ತವ್ರ ಮನೆ ಅಂತಂದು ಹೋಗ್ಯಾರ ಶಿವಮುತ್ಯಾರು. ಎರಡು ಅಂದ್ರೆ ಅಷ್ಟು ಪ್ರೀತಿ ಇತ್ತಂದ್ರೆ ಈ ಎರಡು ಊರ ಮೇಲೆ. ಈ ಯುದ್ಧ ನಿಮಗೆ ಹೇಳೈತಿ, ಪ್ರಳಯ, ಕಾಲ ಪ್ರಳಯ, ಅಹಂ ಪ್ರಳಯ, ಮಹಾಪ್ರಳಯ. ಮಹಾಪ್ರಳಯ ಇನ್ನ ಭಾಳ ಮುಂದೈತಿ. ಪ್ರಳಯ ಅಂದ್ರೆ ದಿವಸ ಹುಟ್ಟುದು ಸಾಯುದು ನಡಿತೈತಿ. ಕಾಲ ಪ್ರಳಯಪ್ಪ ಅಂತಂದ್ರ ಒಂದೊಂದು ಕಡೆ ಮಳಿ ಕಡಲ್ ಸಿದ್ದರಾಮ್ ಪಡಲ್ ಪರಶುರಾಮ್ ಆಗಿ ಅದು ಒಂದು ಪ್ರಳಯನ, ಜಲಪ್ರಳಯ. ಒಂದೊಂದು ಕಡೆ ಆಗ್ಲಾರದಕ್ಕೆ ಪ್ರಳಯ. ಇನ್ನು ಅಹಂ ಪ್ರಳಯ, ನಾ ಬಡ ನೀ ಬಡ ಅಂತೇಳಿ ನೀವು ಯುದ್ಧ ಚಾಲು ಆಕ್ಕವಲ್ಲ ಸೊಕ್ಕೇರಿ, ಅದ ಅಹಂ ಪ್ರಳಯ. ಒಂದು ಹೊಸ ಮಾತು ಹೇಳ್ತೇನೆ ನಿಮಗೆ.
ಇವತ್ತಿನಿಂದ ಕಾಲ ಚಾಲು ಆತು. ದುಷ್ಟರ ಕಾಲ ಇನ್ನು ನಷ್ಟ ಆಕೋತ ಹೋಕತಿ. ಭಾಳ ಎಚ್ಚರ ಇರಿ ಎಲ್ಲರೂ, ನೀವು ಶ್ರೇಷ್ಠ ಶಿಷ್ಟರಾಗಿರಿ. ಇಂದಿನಿಂದ ಬದಲ ಈ ವರ್ಷದಿಂದ ಕೆಲವೊಂದು ವರ್ಷ ಟೈಮ್ ತಗೋತೈತಿ, ಖರೆ ದುಷ್ಟರ ಆಳ್ವಿಕೆಯನ್ನು ನಡೆಯಂಗಿಲ್ಲ. ಇದು 2030ನೇ ಇಸ್ವಿ ತನಕ ಜಗ್ತತಿ. 2030ನೇ ಇಸ್ವಿ ದಾಟಿದ ಬಳಿಕ ಸತ್ವ ಸತ್ಯ ಯುಗ ಚಾಲು ಆಕತಿ. ಅದ್ರೊಳಗೆ ನೀವು ಎಚ್ಚರಾಗಿರ್ಬೇಕು. ಕಳ್ಕೊಂಡು ಏನು ಮಾಡೋರು ಮುಂದೆ? ಒಂದು ಮಾತು ಹೇಳ್ತಾನೆ, ಸದಾಶಿವ ನಿಮ್ಮ ತನುವನ್ನು ಪರೀಕ್ಷಿಸುವನು, ನಿಮ್ಮ ಮನವನ್ನು ಪರೀಕ್ಷಿಸುವನು, ನಿಮ್ಮ ಧನವನ್ನು ಪರೀಕ್ಷಿಸುವನು, ನಿಮ್ಮನ್ನು ಓಲಾಡಿಸಿ ಬಿಡುವನು. ಅಟ್ಟಿ ನೋಡುವನು, ತಟ್ಟಿ ನೋಡುವನು, ಮುಟ್ಟಿ ನೋಡುವನು. ಇಷ್ಟಾದೊಡೆ ನಿಮ್ಮ ನಿಶ್ಚಯ ಬಿಡದಿರ್ದೊಡೆ ತನ್ನ ಒಡಲೊಳಗಿಟ್ಟುಕೊಂಡು ಕಾಪಾಡುವನಯ್ಯ ಸದಾಶಿವ ಶಿವಯೋಗಿ. ಹೆಚ್ಚು ಹೆಚ್ಚು. ಈಗ ಸಾಲಿಗೆ ಹೋಗು ಹುಡುಗರನ್ನ ಪರೀಕ್ಷೆ ತಗೋತಾರ ಮಾಸ್ತರ್ಗಳು, ಏನು ದನ ಕಾಯಿ ಹುಡುಗನ ಪರೀಕ್ಷೆ ತಗೋತಾರ?
ಸರಿ.
ಭಕ್ತರನ್ನ ಪರೀಕ್ಷೆ ಮಾಡವ. ಇದು ಗಟ್ಟಿ ಐತು ಸೊಟ್ಟ ಐತು, ಅದಕ್ಕೆ ಗಟ್ಟಿಯಾಗಿ ಉಳೀರಿ. ಒಂದು ಹೊಸ ಮಾತು ಹೇಳ್ತೇನೆ ನಿಮಗೆ. ಉಳಿವಿ ಒಳಗೊಂದು ಮುಂಡಿಗಿ ಉರಳುವುದನ್ನು, ಆ ಮುಂಡಿಗಿ ದುಷ್ಟರನ್ನೆಲ್ಲ ನಷ್ಟ ಮಾಡುತ್ತಾ ಬರುವುದನ್ನ, ಶ್ರೇಷ್ಠ ಸದ್ಭಕ್ತರನ್ನ ಕಾಯುವುದು ನೋಡನ್ನ ನೀವು ತಿಳಿರನ್ನ. ಇದು ಒಂದು. ಹಸಿರನಾಮದ ಒಡೆಯ ಹಂಡ ಕುದುರೆಯನ್ನೇರಿ ಹರುಷಾಗಿ ಬರುವಾಗ ಲೆಂಡ ಮಂಡರ ದೈತರ ದಂಡ ಏಳುವುದನ್ನ, ಕಸರತ್ತ ಕಮಾಯಿ ಮಾಡುವರನ್ನ ಶಿವ ಮಸಲತ್ತ ಮಾಡಿ ಅವರನ್ನೆಲ್ಲ ಮಣ್ಣ ಕೊಡುವನನ್ನ ವಾಲಿ ಭಂಡಾರಕ್ಕೆ ಆಹುತಿ ನೀವು ಕೇಳಿರನ್ನ. ಭಾಳ ಚೀಸ್ ಐತಿ ಇದ್ರಾಗ. ಲ್ಯಾಂಡ್ರ ಯಾರು, ಮಂಡ್ರ ಯಾರು, ದೈತ್ರ ಯಾರು? ಈಗ ಅದಾರ ಇದಾರ, ಕೃತ ತ್ರೇತ ದ್ವಾಪರ ಈ ಕಲಿಯುಗದಾಗೂ ಅದಾರ. ಯಾರು ದೈತರು ಅಂತಂದ್ರೆ ಹಿಂದೆ ದೈತರು ಋಷಿ ಮುನಿಗಳು ಯಜ್ಞ ಮಾಡುವಾಗ, ಹೋಮ ಪೂಜೆ ಮಾಡುವಾಗ ಏನಾರು ಉಪದ್ರ ಉಪಟಳ ಕೊಡ್ತಿದ್ರು ಅವ್ರು, ತ್ರಾಸ ಕೊಡ್ತಿದ್ರು. ಹಂಗೆ ಈಗೂ ಅದಾರ ಅಮಾಯಕ ಜನರ, ಒಳ್ಳೆ ಸಜ್ಜನರ. ಎಲ್ಲಿ ಗುಂಪು ಕೂಡಿರ್ತೈತಿ ಅಲ್ಲೊಂದು ಬಾಂಬ್ ಹಾಕೋದು, ಗುಂಡು ಹಾಕೋದು. ಮತ್ತು ಇವರೆಲ್ಲ ದೈತ್ರತ್ತಿರೋ ಏನೈತಿರಿ, ಅದ ವಂಶಾವಳಿ ಇದ. ಅದಕ್ಕೆ ತಾವೆಲ್ಲರೂ ಶ್ರೇಷ್ಠರಾಗ್ರಿ. ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಪತ್ತಂದ್ರೆ ಮೂರು. ಅವು ಓಡ್ರ ನಿಮಗೆ ಹೇಳ್ತಾನೆ, ನಮ್ಮ ಭಾರತೀಯ ಸಂಸ್ಕೃತಿ ಉಳಿದು ನಿಮ್ಮ ಅವುಗಳ ಮ್ಯಾಲದಿಂದ, ಹೆಣ್ಮಕ್ಳಿಂದ ನಿಮ್ಮ ವೇಷನ, ನಿಮ್ಮ ಭಾಷಣ, ನಿಮ್ಮ ಅರಿವು, ನಿಮ್ಮ ಇರುವು, ನಿಮ್ಮ ಸಂಭಾಷಣೆ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರನ ಇರ್ಬೇಕು. ಯಾಕತ್ತಂದ್ರೆ ಎಲ್ಲ ಮಕ್ಕಳು ನಿಮ್ಮ ಉಡ್ಯಾಗನ ಜೋಪಾನ ಆಕ್ಕವ. ಅವಕ್ಕೆ ಸಂಸ್ಕಾರ ಬೇಕಂದ್ರೆ ಮೊದಲು ನೀವು ಸಂಸ್ಕೃತಿ ಉಳ್ಳವರಾಗ್ಬೇಕು. ನಾವು ನಿಮ್ಮ ಉಡ್ಯಾಗ ಜೋಪಾನ ಆಗ್ಯವ, ಯಾ ಜಗದ್ಗುರು. ಹಂಗೆ ಒಂದು ನಮ್ಮ ಭಾರತೀಯ ಸ್ತ್ರೀ ಶಕ್ತಿ, ಒಂದು ಗೋಮಾತೆ ಶಕ್ತಿ, ಒಂದು ಯುವ ಶಕ್ತಿ, ಇವು ಮೂರು ಶಕ್ತಿಗಳು ನಮ್ಮ ಭಾರತ ದೇಶದ ಮೂಲ ಸಂಪತ್ತುಗಳು. ಇವು ಮೂರು ಅಗದಿ ಸರಿಯಾಗಿರಬೇಕು. ಅದಕ್ಕೆ ತಾವೆಲ್ಲರೂ ಈ ಪುಣ್ಯಾತ್ಮನ ಸ್ಥಾನಕ್ಕೆ ಬಂದಿರಿ. ಅವಸರ ಅವಘಡ ಮಾಡ್ತೈತತ್ತ, ಅವಸರ ಅಪಘಾತಕ್ಕೆ ಕಾರಣತ್ತ. ಯಾರೂ ಗಡಬಡ ಮಾಡಬೇಡ, ಬಿಸಿಲು ಇರ್ಲದ. ಮನಸ್ಸಿನ್ಯಾಗ ಹಿಂಗೆ ತಿಳ್ಕೊರ್ಲ, ನಾವು ಹಿಮಾಲಯದಾಗ ಅದೀವತ್ತು ತಿಳ್ಕೊರಿ, ತಂಪಾಕತಿ. ಏನು ಬಿಸಿಲ ಹತ್ತದಿಲ್ಲ. ಅದಕ್ಕೆ ತಾವೆಲ್ಲರೂ ಈ ಪಂಕ್ತಿಯನ್ನು ಮುಗಿಸಿ ಎಲ್ಲರೂ ಶಾಂತ ರೀತಿಯಿಂದ ತಮ್ಮ ಕುಟುಂಬ ಸಮೇತ ಪ್ರಸಾದ ಮಾಡಿ ಹೋಗಾಗ ಚಮಕೇರೀಶ ಶಿವಯೋಗೀಶ ಅಂದ ಎಲ್ಲರೂ ಅಲ್ಲಿ ಗದ್ದಿಗೆ ಸಾಷ್ಟಾಂಗ ಹಾಕಿ ಬೇಡ್ಕೊಂಡು ಹೋಗ್ರಿ, ಉದ್ಧಾರ ಆಕಿರಿ. ಹಸರನಾಮದ ಒಡೆಯ ಹಂಡ ಕುದುರೆಯ ನೀರಿ ಹರುಷಾಗಿ ಬರುವಾಗ ಲೆಂಡ ಮಂಡರ ದೈತರ ದಂಡ ಏಳುವುದನ್ನ ಕಸರತ್ತ ಕಮಾಯಿ ಮೇಲಾಗಿ ಮಾಡುವರ. ಶಿವ ಮಸಲತ್ತ ಮಾಡಿ ಅವರನ್ನೆಲ್ಲ ಮನ್ನ ಕೊಡುವನನ್ನ. ಭಾಳ ಹತ್ರಿ, ಭಾಳ ಹತ್ರಿ. ಅದಕ್ಕೆ ಇದು ಈ ವರ್ಷದಿಂದ ಚಾಲು, ಇದು ವಿಶ್ವವಾಸು ಸಂವತ್ಸರ ಐತಿ. ಈ ವರ್ಷದಿಂದ ದುಷ್ಟರು ನಷ್ಟ ಆಗ್ತಾ ಹೋಗ್ತಾರೆ.
ಹತ್ತಿ ಸಲ ಹೇಳಿತ್ತ, ಚಲೋತಂಗ ಮಾಡಿದ್ರೆ ಮಿಕ್ಸ್ ಬಾಜಿನೂ ರುಚಿ ಹತ್ತೈತಿ. ಈ ಕೇಂದ್ರದಾಗ ಏನೈತಿ, ಮಿಕ್ಸ್ ಬಾಜಿನೇ ಐತಿಲ್ಲ ಅಲ್ಲಿ. ಒಂದ ಪಾರ್ಟಿ ಗಟ್ಟಿಲ್ಲ, ಎರಡು ಮೂರು ಕೂಡ್ಯಾವ. ಆದರೂ ಒಳ್ಳೆ ರೀತಿ ಮಾಡಿದ್ರೆ ಅದು ರುಚಿ ಹತ್ತತಿ. ಹೇಳಿತ್ತು ಹಂಗೆ ನಡೆದೈತಿ. ಈ ರಾಜಕೀಯ ಒಳಗೆ ಉಲ್ಟಾ ಪಲ್ಟಾ ಆಕತಿ, ತಿಪ್ಪಿ ಹೋಗಿ ಉಪ್ಪರ್ಗೆ ಆಕತಿ, ಉಪ್ಪರಿಗೆ ಹೋಗಿ ತಿಪ್ಪಿ ಆಕತಿ. ಯಾರ್ಯಾರು ಏನೇನು ಮಾಡಿ ಕಮಾಯಿ ಮಾಡಿ ಯಾರ್ಯಾರು ಮಣ್ಣು ಮುಕ್ತಾರೋ ಹೇಳಕ್ಕೆ ಬರೋದಿಲ್ಲ. ಒಳ್ಳೆಯವರಿಗಿನ್ನು ಮುಂದೆ ಕಾಲೈತಿ. ಅದಕ್ಕೆ ತಾವೆಲ್ಲರೂ ಒಳ್ಳೆಯವರಾಗ್ರಿ, ಒಳ್ಳೆತನದಿಂದ ನಡ್ಕೋರಿ. ಸದಾಶಿವ ಶಿವಯ್ಯಪ್ಪ ಚಂದ್ರಗಿರಿ ಮಾತೆ ಶಂಕರಮ್ಮ ತಾಯಿಗೆ ಪ್ರೀತಿಗೆ ಪಾತ್ರರಾಗಿ ತಾವೆಲ್ಲರೂ ಉದ್ಧಾರ ಆಗ್ರಿ. ಇದ್ರಾಗ ಮಳಿದು ಹೇಳೈತಿ, ರಾಜಕಾರಣದು ಹೇಳೈತಿ, ಮುಂದಿನ ಭವಿಷ್ಯ ಹೇಳೈತಿ, ಈ ದೇಶದಾಗ ಕೆಲವೊಂದು ನಕಾಶೆ ಇದ್ದಂಗೆ ಅಕ್ಕಾವತ್ ಹೇಳೈತಿ, ಭೂಕಂಪ ಪ್ರಳಯ ಇದನ್ನೂ ಹೇಳೈತಿ. ಇನ್ನ ಏನಾರು ಉಳ್ದೈತೋ ಇಲ್ಲಿ ಮತ್ತೆ ಕೇಳ್ಬೇಕು. ಇದೊಂದು ಉಳ್ದೈತಿ ಅಂದ್ರೆ ಅದನ್ನಟ್ಟು ಹೇಳ್ತಾನು, ನೀವು ಕೇಳಾಕ ತಯಾರಾಗ್ರಿ. ನಾ ಚಂತಕ್ಕ ನಿಂತು ಹೇಳವನ ಆತ. ಎಲ್ಲರೂ ಕೇಳಿದ್ರಿ, ಭಾಳ ಸಂತೋಷ ಆತು. ಆ ಶಿವಯ್ಯಪ್ಪ ಸದಾಶಿವ ತಮಗೆಲ್ಲ, ಚಂದ್ರಗಿರಿ ಮಾತೆ ಶಂಕರಮ್ಮ ತಾಯಿ ತಮಗೆಲ್ಲ ಏನು ಭಕ್ತಿ, ಶಕ್ತಿ, ಯುಕ್ತಿ, ಪ್ರೀತಿ, ಪ್ರೇಮ, ವಾತ್ಸಲ್ಯ, ಐಶ್ವರ್ಯ ಕೊಟ್ಟು ತಮ್ಮನ್ನೆಲ್ಲ ಉದ್ಧಾರ ಮಾಡಲ್ಲ ಅಂತ ಹೇಳಿ ಅವರಲ್ಲಿ ಬೇಡ್ಕೊಂಡು ನಾಲ್ಕು ಮಾತು.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾರಾಜ್ ಕಿ ಜೈ. ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಮಹಾದೇವ.